ಹರಿಓಂ ಬಂಧುಗಳೇ, ಹೇಗಿದ್ದೀರಾ? ಮನುಷ್ಯನ ಜೀವನವು ಒಂದಲ್ಲ ಒಂದು ರೀತಿಯ ಒತ್ತಡಗಳಿಂದ ಕೂಡಿರುವುದು ಸಹಜ. ಬಂಧುಗಳೇ, ಬಡತನ ಸಿರಿತನ ಯಾವತ್ತೂ ಕೂಡ ಶಾಶ್ವತ ಅಲ್ಲ. ಕುಗ್ಗಿದಾಗ ಯಾರು ಕೂಡ ಸಹಾಯಕ್ಕೆ ಬರುವುದಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಒತ್ತಡದ ಬದುಕಿನಿಂದ ನಮ್ಮ ಮನಸ್ಸಿಗೆ ಒಂದು ರೀತಿಯ ಸಂಜೀವಿನಿಯಾಗಿ ಸಿಗೋದು ದೇವನಾಮ ಸಂಕೀರ್ತನೆ ಮಾತ್ರ. ಪುರಂದರದಾಸರ ಒಂದು ಕೀರ್ತನೆಯನ್ನು ಅಭ್ಯಾಸಕ್ಕಾಗಿ ಈ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೇನೆ. ರಾಮ್ ರಾಮ್.
ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲಾನೆ ಬಂದನೆ.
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 ಮೆಲ್ಲ ಮೆಲ್ಲಾನೆ ಬಂದು ಗಲ್ಲಕ್ಕೆ ಮುದ್ದ ಕೊಟ್ಟು,
ಮೆಲ್ಲ ಮೆಲ್ಲಾನೆ ಬಂದು ಗಲ್ಲಕ್ಕೆ ಮುದ್ದ ಕೊಟ್ಟು,
ನಿಲ್ಲದೆ ಓಡಿ ಪೋದನೆ ಗೋಪಮ್ಮ ಕೇಳೆ, ನಿಲ್ಲದೆ ಓಡಿ ಪೋದನೆ.
ನಿಲ್ಲದೆ ಓಡಿ ಪೋದನೆ ಗೋಪಮ್ಮ ಕೇಳೆ, ನಿಲ್ಲದೆ ಓಡಿ ಪೋದನೆ.
ಮೆಲ್ಲಾನೆ ಮೆಲ್ಲಾನೆ ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲಾನೆ ಬಂದನೆ.
ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲಾನೆ ಬಂದನೆ.
ಮೆಲ್ಲ ಮೆಲ್ಲಾನೆ ಬಂದು ಗಲ್ಲಕ್ಕೆ ಮುದ್ದ ಕೊಟ್ಟು,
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 ನಿಲ್ಲದೆ ಓಡಿ ಪೋದನೆ ಗೋಪಮ್ಮ ಕೇಳೆ, ನಿಲ್ಲದೆ ಓಡಿ ಪೋದನೆ.
ನಿಲ್ಲದೆ ಓಡಿ ಪೋದನೆ ಗೋಪಮ್ಮ ಕೇಳೆ, ನಿಲ್ಲದೆ ಓಡಿ ಪೋದನೆ.
ಮೆಲ್ಲಾನೆ ಮೆಲ್ಲಾನೆ ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.
ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.
ಹಾಲು ಮಾರಲು ಹೋದರೆ ನಿನ್ನಯ ಕಂದ ಖಾಲಿ ಗಡ್ಡವ ಕಟ್ಟಿದ.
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 ಹಾಲ ಸುಂಕವ ಬೇಡಿ ಕೋಲನ್ನೇ ಅಡ್ಡ ಕಟ್ಟಿ.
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 ಶಾಲೆಯ ಸೆಳೆದುಕೊಂಡನೆ ಗೋಪಮ್ಮ ಕೇಳೆ ಶಾಲೆಯ ಸೆಳೆದುಕೊಂಡನೆ.
ಶಾಲೆಯ ಸೆಳೆದುಕೊಂಡನೆ ಗೋಪಮ್ಮ ಕೇಳು ಶಾಲೆಯ ಸೆಳೆದುಕೊಂಡನೆ.
ಮೆಲ್ಲಾನೆ ಮೆಲ್ಲಾನೆ ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.
ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.
ಮೊಸರು ಮಾರಲು ಹೋದರೆ ನಿನ್ನಯ ಕಂದ ಹೆಸರೇನೆಂದು ಕೇಳಿದ.
ಮೊಸರು ಮಾರಲು ಹೋದರೆ ನಿನ್ನಯ ಕಂದ ಮೊಸರೇನೆಂದು ಬೇಡಿದ.
ಮೊಸರು ಮಾರಲು ಹೋದರೆ ನಿನ್ನಯ ಕಂದ ಹೆಸರೇನೆಂದು ಕೇಳಿದ.
ಮೊಸರು ಮಾರಲು ಹೋದರೆ ನಿನ್ನಯ ಕಂದ ಹೆಸರೇನೆಂದು ಕೇಳಿದ.
ಹಸನಾದ ಹೆಣ್ಣ ಮೇಲೆ ಕುಸುಮಾವ ತಂದಿಕ್ಕಿ.
ಹಸನಾದ ನಿನ್ನ ಮೇಲೆ ಕುಸುಮಾವ ತಂದಿಕ್ಕಿ.
ಹಸನಾದ ಹೆಣ್ಣ ಮೇಲೆ ಕುಸುಮಾವ ತಂದಿಕ್ಕಿ.
ಹಸನಾದ ನಿನ್ನ ಮೇಲೆ ಕುಸುಮಾವ ತಂದಿಕ್ಕಿ.
ವಶವ ಮಾಡಿ ಪೋದನೆ ಗೋಪಮ್ಮ ಕೇಳಿ ವಶವ ಮಾಡಿ ಪೋದನೆ. ವಶವ ಮಾಡಿ ಪೋದನೆ ಗೋಪಮ್ಮ ಕೇಳೆ ವಶವ ಮಾಡಿ ಪೋದನೆ. ಮೆಲ್ಲಾನೆ ಮೆಲ್ಲಾನೆ ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.
ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.
ಹೋಗಿರೆ ರಂಗಯ್ಯನ ಮೇಲೆ ನೀವು ದೂರೇನು ಕೊಂಡು ಬಂದಿರೇ.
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 ಯೋಗೀಶ ಪುರಂದರ ವಿಠಲ ರಾಯನ,
ಯೋಗೀಶ ಪುರಂದರ ವಿಠಲ ರಾಯನ,
ಯೋಗೀಶ ಪುರಂದರ ವಿಠಲ ರಾಯನ,
ಯೋಗೀಶ ಪುರಂದರ ವಿಠಲ ರಾಯನ.
ಉಗಿ ಪಾಡಿರೆ ಬೇಗ ನಾಗಾವೇಣಿಯರೆಲ್ಲ.
ಮೆಲ್ಲಾನೆ ಮೆಲ್ಲಾನೆ
ಮೆಲ್ ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.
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 ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುದ್ದ ಕೊಟ್ಟು
ಮೆಲ್ಲ ಮೆಲ್ಲಾನೆ ಬಂದು ಕಲ್ಲಕ್ಕೆ ಮುದ ಕೊಟ್ಟು
ನಿಲ್ಲದೆ ಓಡಿಪೋದನೆ ಗೋಪಮ್ಮ ಕೇಳೆ ನಿಲ್ಲದೆ ಓಡಿಪೋದನೆ.
ನಿಲ್ಲದೆ ಓಡಿಪೋದನೆ ಗೋಪಮ್ಮ ಕೇಳೆ ನಿಲ್ಲದೆ ಓಡಿಪೋದನೆ.
ಮೆಲ್ಲಾನೆ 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 ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.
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 ಮೆಲ್ಲ ಮೆಲ್ಲಾನೆ ಬಂದನೆ ಗೋಪಮ್ಮ ಕೇಳೆ ಮೆಲ್ಲ ಮೆಲ್ಲಾನೆ ಬಂದನೆ.